ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುಕನೂರು To ಸವದತ್ತಿಗೆ ನೂತನ ಬಸ್ಸ್ ಪ್ರಾರಂಭ. ಕೊಪ್ಪಳ ಜಿಲ್ಲೆ ಕುಕನೂರು To ಸವದತ್ತಿಗೆ ಬೆಳಿಗ್ಗೆ 7 ಗಂಟೆ ಸುಮಾರಿಗೆ ದಿನನಿತ್ಯ ಒಂದು ಬಸ್ಸ್ ಓಡಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಕುಕನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರಿಗೆ ಈ ಹಿಂದೆ ಮನವಿ ಸಲ್ಲಿಸಿದ್ದು ಅಲ್ಲದೆ ದೂರವಾಣಿ ಮೂಲಕ ಮಾತನಾಡಿದಂತೆ ಕುಕನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರು ಇಂದು ಕುಕನೂರು To ಸವದತ್ತಿಗೆ ಈ ನೂತನ ಬಸ್ಸ್ ಪ್ರಾರಂಭಿಸಿದರು. ಈ ವೇಳೆ ಯರೇಹಂಚಿನಾಳ ಗ್ರಾಮಸ್ಥರು ಈ ಬಸ್ಸನ್ನು ವಿಜೃಂಭಣೆಯಿಂದ ಬರಮಾಡಿಕೊಂಡು ಬಸ್ಸಿಗೆ ತೆಂಗಿನ ಗರಿ ಬಾಳಿ ಕಂಬ ಕಟ್ಟಿ ಹೂವಿನಿಂದ ಅಲಂಕರಿಸಿ ಪೂಜಾ ಸಲ್ಲಿಸಿ ಬಸ್ಸಿಗೆ ಚಾಲನೆ ಕೊಟ್ಟಿದ್ದಾರೆ. ದಿನನಿತ್ಯ ಓಡುವ ಈ ಬಸ್ಸು ಸಮಯ ನಿಗದಿ ಮಾಡಿಲ್ಲ, ನಾಳೆಯಿಂದ ನಿಗದಿ ಆಗುತ್ತೆ ಎಂದಿದ್ದಾರೆ. ಇಂದಿನಿಂದಲೇ ಪ್ರಾರಂಭ. ಈಗ ಕುಕನೂರಿನಿಂದ ಮಂಡಲಗೇರಿ, ಪಟನಹಳ್ಳಿಗುಡಿ, ಚಿಕ್ಕನೆಕೊಪ್ಪ, ಬಿನ್ನಾಳ, ಯರೇಹಂಚಿನಾಳ ಮಾರ್ಗವಾಗಿ ನರೇಗಲ್, ಚಕ್ಕಲ್ಲಿ, ರೋಣ, ನರಗುಂದ, ಸವದತ್ತಿಗೆ ತಲುಪಿ ಬಂದ ಮಾರ್ಗವಾಗಿ ಸವದತ್ತಿಯಿಂದ ನರಗುಂದ, ರೋಣ, ಚಕ್ಕಲಿ, ನರೇಗಲ್, ಯರೇಹಂಚಿನಾಳ, ಬಿನ್ನಾಳ, ಚಿಕ್ಕಿನಕೊಪ್ಪ, ಹಳ್ಳಿಗುಡಿ, ಮಂಡಲಗೇರಿ, ಕುಕನೂರಿಗೆ ತಲುಪಲಿದೆ ಎಂದು ಸಾರಿಗೆ ಬಸ್ ಚಾಲಕರು ಬಸ್ ಕಂಡಕ್ಟರ್ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಾರಿಗೆ ಬಸ್ ಚಾಲಕರಿಗೆ, ಕಂಡಕ್ಟರ್ ಅಧಿಕಾರಿಗಳಿಗೆ ಎಲ್ಲ ಹಳ್ಳಿಯ ಗ್ರಾಮಸ್ಥರು ಖುಷಿಯಿಂದ ಸ್ವಾಗತಿಸಿ ಗೌರವಿಸಿದರು. ಕಾರಣ ಈ ಭಾಗದ ಜನ ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗುವರು ತುಂಬಾ ಖುಷಿಯಾಗಿದೆ. ಭಾಗದಲ್ಲಿ ಯಲ್ಲಮ್ಮನ ಭಕ್ತರು ತುಂಬಾ ಜನ ಇದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದರು. ಈ ಬಸ್ ಪೂಜಾ ಕಾರ್ಯಕ್ರಮದಲ್ಲಿ ಹಿರಿಯರು, ಯುವಕರು, ನಾಗರಿಕರು, ಪ್ರಯಾಣಿಕರು ಉಪಸ್ಥಿತರಿದ್ದರು. ಅಂದಪ್ಪ ಕೋಳೂರ, ಕೊಪ್ಪಳ.
To ಸವದತ್ತಿ ಸರ್ ಅದ. ಎರೆಂಚಾಳು, ಬಿನ್ನಾಳು, ಎರೆಂಚಾಳು, ನರೇಗಲ್ಲು, ಜಕ್ಲಿ, ರೋಣ, ನರಗುಂದ, ಸವದತ್ತಿ ಹೋಗಿ ಹೊಳ್ಳಿ ಬರ್ತದೆ.
ಇಲ್ಲಿ ಬೆಳಗ್ಗೆ ನೀವು ಕುಕ್ನೂರು ಎಷ್ಟು ಗಂಟೆ ಬಿಡ್ತೀರಿ?
7:30 ಬಿಡ್ಬೇಕಂತ ಟೈಮಿಂಗ್ ಮಾಡ್ತಾ ಇದ್ದಾರೆ. 7:30 ಆಗತ್ತೆ ರೀ.
ಹೌದು. ಈಗ ಅಧಿಕೃತ ಬೆಳಗ್ಗೆ ಅಂದ್ರೇನು ಅಲ್ಲೇ ನೀವು ಸವದತ್ತಿ ಎಷ್ಟು ಗಂಟೆಗೆ ಮುಟ್ತೀರಿ?
ಸವದತ್ತಿ ಇನ್ನೂ ಟೈಮಿಂಗ್ ಕೊಟ್ಟಿಲ್ಲ ಸರ್, ಇವತ್ತು ಹೋಗ್ತಾ ಇದೀವಿ. ಅಲ್ಲಿ ಟೈಮಿಂಗ್ ತೊಗೊಂಡು ಮಾತಾಡಿ ಹೇಳ್ತೀವಿ ರೀ.
ಹೌದಾ? ತಮ್ಮ ಹೆಸರು?
ಅಂದಪ್ಪ ಗುರಾಣಿ ಅಂತ.
ನಾವು ಹಿಂದ ಇವತ್ತು ಮನವಿ ಈಗೇನು ಕುಕ್ನೂರ್ಲಿಂದ ಸವದತ್ತಿಗೆ ಒಂದು ಬಸ್ ಬಿಡ್ಬೇಕಂತೇಳಿ ಅವ್ರ ಮನವಿ ಯಾವತ್ತು ಡಿಪೋ ಮ್ಯಾನೇಜರ್ಗೆ ಆಯ್ತು, ಡಿಸಿಗೆ ಆಯ್ತು, ನಾವು ಮನವಿ ಮಾಡ್ಕೊಂಡಿದ್ವಿ. ಅದೇ ಪ್ರಕಾರನ ದೂರವಾಣಿ ಮೂಲಕನೂ ಅವ್ರಿಗೆ ಮಾತಾಡಿದ್ವಿ. ಅದೇ ಪ್ರಕಾರ ಏನು ದೂರವಾಣಿ ಮಾಡೋ ಮೂಲಕ ಮಾತಾಡಿದ್ವಿ. ಕುಕ್ನೂರು ಮ್ಯಾನೇಜರ್ ಅವರು, ಆಗ ಒಂದು ಕೊಪ್ಪಳ DC ಅವರು, DTO ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ನಮ್ಮ ಇದಕ್ಕೆ ಸ್ಪಂದನೆ ಕೊಟ್ಟರು. ಅದ ಸ್ಪಂದನೆ ಸಲುವಾಗಿ ಅದನ್ನೇನೈತಿ ಇವತ್ತು ರೋಣಲ್ಲಿಂದ ಏನು ಇವತ್ತು ಸಾರಿ ಇವತ್ತು ಕುಕ್ನೂರ್ಲಿಂದ ಸವದತ್ತಿಗೆ ಏನು ಬಿನ್ನಾಳು, ಎರೆಂಚಾಳು, ನೆರೆಗಲ್ಲು, ರೋಣ ಈ ವಯ ಈಗ ಸೀದಾ ಇದಕ್ಕೆ ಸವದತ್ತಿ ಬಿಟ್ಟರು. ಅದನ್ನ ಬೆಳಗ್ಗೆ 7 ಗಂಟೆ 7:30 ಬಿಡ್ತು ಅಂತ ಅವ್ರು ಒಂದು ಮಾಹಿತಿ ಇದೆ, ಅವ್ರು ಬಿಡ್ತಾವಂತ. ಅಲ್ಲಿ ಮುಂದೆ ಏನೈತಿ, ನಮ್ಮ ಸಾರ್ವಜನಿಕರು ಆ ಬಸ್ ಉಳಿಸ್ಕೋಬೇಕಂದ್ರೆ ಎಲ್ಲ ಸಾರ್ವಜನಿಕರು ಸೌಲಭ್ಯ ಪಡಿಬೇಕಂದ್ರೆ ಎಲ್ಲರೂ ಬಸ್ ಐತೆ, ಒಂದು ಬಸ್ ಆ ಬಸ್ಸಿಗೆ ಪ್ರಯಾಣ ಮಾಡಬೇಕು, ಆ ಟೈಮ್ ಸರಿಯಾಗಿ ಹೋಗ್ಬೇಕು, ಆ ಟೈಮ್ ಸರಿಯಾಗಿ ಹೋಗಿ ಅದನ್ನ ಒಂದು ಬಸ್ ಉಳಿಸ್ಕೋಬೇಕು, ಬಹುದಿನ ಕಾಲದಿಂದ ಉಳಿಸ್ಕೋಬೇಕಂತ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ತೀನಿ.
ಸವದತ್ತಿ ಬಸ್ಸು ಬೇಕಾಗೈತಂತ ಭಾಳ ವರ್ಷದಿಂದ ಬೇಡಿಕೆ ಇತ್ತು. ಅದ್ರ ಸಲುವಾಗಿ ಮತ್ತು ಡಿಪೋ ಮ್ಯಾನೇಜರು ನಮ್ಮ ಗ್ರಾಮಸ್ಥರೆಲ್ಲ ಕುಡ್ಕೊಂಡು ಇದನ್ನ ಬಸ್ ನಮ್ಮ ಗ್ರಾಮದ ಮೇಲೆ ಹಾಸಿ ನರೇಗಲ್ಲು ಮತ್ತು ರೋಣ, ನರಗುಂದ ಹಿಂಗೆ ವಾಯ ಹಿಂಗೆ ಮಾಡಿ ನಮ್ಗೆ ಬಹುದಿನದ ಬೇಡಿಕೆ ಈಡೇರಿ ಸರ. ಮತ್ತು ಇವತ್ತಿನ ಕಾರ್ಯಕ್ರಮ ಕೂಡ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಮರ್ಯಾದ ಈ ಎಲ್ಲರೂ ಕುಡ್ಕೊಂಡು ದೈವದವ್ರು ಕುಡ್ಕೊಂಡು ಪೂಜಾ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಮಾಡ್ಯಾರ. ಬೆಳಗ್ಗೆ ಅಲ್ಲಿಂದ 7:30 ಬಿಡ್ತಾನೆ, ಇಲ್ಲಿ 8:30 ಬರ್ತಾನೆ. ಆನಂತರ ವಾಯ ಇಲ್ಲಿ ನರೇಗಲ್ಲು ರೋಣ ಹಿಂಗೆ ಹೋಗಾನ. ಇದು ಬಹುದಿನ ಬೇಡಿಕೆ ಈಡೇರೈತಿ.
ತಮ್ಮ ಹೆಸರು?
ಸಿದ್ದಯ್ಯ ಸ್ವಾಮಿ ಹಿರೇಮಠ.
ಚಲೋ ಆತ್ರಿ ನಮ್ಮ ಗಾಡಿ.
ಒತ್ತು ಮಾತಾಡ್ರಿ ಅಧ್ಯಕ್ಷರ. ಹಾಂ, ಹೇಳ್ರಿ.
ಗಾಡಿ ಬಿಟ್ಟದ್ದು ಚಲೋ ಆತ್ರಿ. ಇದು ಮುಂಜಾನೆ ಅಲ್ಲಿ 7:30 8ಕ್ಕೆ ಬಿಟ್ಟು ಅಂತಂದ್ರೆ ಇದಕ್ಕೆ ನೆರೆಯಲ್ಲು ಅಂತ ಇಲ್ಲಿ ಪಟಾತ್ನಳ್ಳಿ, ಚಿಕನ್ ಕೊಪ್ಪ, ಬಿನ್ನಾಳು, ನೆರೆಯಲ್ಲ ಜನರಿಗೆ ಅನುಕೂಲ ಐತ್ರಿ.
ತಮ್ಮ ಹೆಸರು? ತಮ್ಮ ಹೆಸರು?
ಶರಣಪ್ಪ ಗುಡಿಮೆ ಅಂತ.